ಗುರುವೇ, ಇವಾಗ ಈ ಬೆಟ್ಟದ ಮೇಲೆ ಒಂದು ಸೀನಿಕ್ ವ್ಯೂನ ನೋಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಇವಾಗ ಕೆಳಗಡೆ ಇಳಿತಿದೀವಿ. ಇಲ್ಲಿಂದ ಅರೌಂಡ್ 6 to 7 kilometre return ಹೋದ್ರೆ ಅಲ್ಲಿಂದ ನಾವು ಹೋಗ್ಬೇಕಿರೋ ದಾರಿಗೆ ಹೋಗ್ತೀವಿ. ಫುಲ್ಲು ಸ್ಲೋಪ್ ಇದೆ ಗುರು. ನಾನು ಬೇರೆ ಶಾರ್ಟ್ ಟರ್ನ್ ತಗೊಂಡು ರೈಟ್ ಸೈಡಲ್ಲಿ ಹೋಗ್ತಿದ್ದೀನಿ. ಅಪೋಸಿಟ್ ಯಾವ್ದಾರ ವೆಹಿಕಲ್ ಬಂದ್ರೆ ಗುದ್ದದೆ ಹೋಗ್ಬಿಟ್ಟು. ಇನ್ನೊಂದು ಹಾಫ್ ಅನ್ ಅವರ್ ಇದ್ದಿದ್ರೆ ಸನ್ಸೆಟ್ ನೋಡ್ಕೊಂಡು ಹೋಗ್ಬೋದಿತ್ತು. ಬಟ್ ಈಗ ಆಲ್ರೆಡಿ 5:15 ಆಗ್ಬಿಟ್ಟಿದೆ. ಇಲ್ಲಿ ಅರೌಂಡ್ 6, 6:30ಗೆಲ್ಲ ಫಾರೆಸ್ಟ್ ಗೇಟ್ ಕ್ಲೋಸ್ ಆಗಿಬಿಡುತ್ತೆ. ಸೊ ನಾವು ಅಷ್ಟರಲ್ಲಿ ಫಾರೆಸ್ಟಿಂದ ಎಕ್ಸಿಟ್ ಆಗಬೇಕು. ಅಂದ್ರೆ ಇನ್ನ ಮುಕ್ಕಾಲು ಗಂಟೆಯಲ್ಲಿ ಅರೌಂಡ್ 23 ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು. ಅಂಡ್ ನಾವು ಹೋಗ್ತಿರೋ ರೋಡ್ ಯಾವ ತರ ಇದೆ ಅಂತ ಐಡಿಯಾ ಕೂಡ ಇಲ್ಲ. ನಾವು ಬೇರೆ ಯಾವ್ದಾದ್ರು ವೈಲ್ಡ್ ಅನಿಮಲ್ಸ್ ನೋಡ್ಕೊಂಡು ಹೋಗ್ಲೇಬೇಕಂತ ಕಮಿಟ್ ಆಗ್ಬಿಟ್ಟಿದೀವಿ. ಬನ್ನಿ, ಇನ್ನ ಮುಕ್ಕಾಲು ಗಂಟೆಯಲ್ಲಿ ಏನೇನೆಲ್ಲ ಆಗ್ಬೋದು ಅಂತ ನೋಡೋಣ. ಇಲ್ಲಿ ಟ್ರೆಕ್ಕಿಂಗ್ ಅಂಡ್ AdventureLovers ಒಂದು ಗುಡ್ ನ್ಯೂಸ್ ಇದೆ. ಅದನ್ನ ಇವಾಗಲೇ ಹೇಳಿ ಅರ್ಥ ಆಗಲ್ಲ ನಿಮ್ಗೆ. ಸೊ ಹೋಗ್ತಾ ಹೋಗ್ತಾ ಎಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂಡ್ ಎಂಜಾಯ್ ಮಾಡಿ. ನೀವಿನ್ನ ನನ್ನ ಪ್ರೀವಿಯಸ್ ವಿಡಿಯೋನ ನೋಡಿಲ್ಲ ಅಂದ್ರೆ ಈ BiligiriForest ನ ಫಸ್ಟ್ ಎಪಿಸೋಡ್ ನ ಇನ್ನ ನೀವು ನೋಡಿಲ್ಲ ಅಂದ್ರೆ ಇವಾಗಲೇ ಹೋಗಿ ನೋಡ್ಕೊಂಡ್ ಬನ್ನಿ. ಆರ್ ಈ ವಿಡಿಯೋನ ಮುಗಿಸ್ಕೊಂಡು ಹೋಗಿ ನೋಡಿ. ಲಿಂಕ್ ನ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಆರ್ ನನ್ನ ಚಾನಲ್ ಹೋಗಿ ಚೆಕ್ಔಟ್ ಮಾಡಿ ನೋಡಿ, ಎಂಜಾಯ್ ಮಾಡಿ. ಗುರುವೇ ನಮಸ್ಕಾರ, ನಾನು ನಿಮ್ಮ Talented Kannadiga. ಈ BiligiriForest ನ ಸೆಕೆಂಡ್ ಎಪಿಸೋಡಿಗೆ welcome. ಇವಾಗ ಅರೌಂಡ್ 6 to 7 kilometre travel ಮಾಡಿ ಇಲ್ಲಿನ ಲೋಕಲಿಸ್ಟ್ ಸಜೆಸ್ಟ್ ಮಾಡಿದ ರೋಡ್ಗೆ ರೀಚ್ ಆಗಿದ್ದೀವಿ. ಇವಾಗ ಅದೇ ರೋಡಲ್ಲಿ ಜರ್ನಿ ಮಾಡ್ತಿದ್ದೀವಿ. ಇಲ್ಲಿ ರೋಡೇನೋ ಚೆನ್ನಾಗಿದೆ, ಮುಂದೆ ಹೆಂಗಿದೆ ಅಂತ ಗೊತ್ತಿಲ್ಲ, ಬಟ್ ಇಲ್ಲಂತೂ ಚೆನ್ನಾಗಿದೆ ರೋಡು. ಬಟ್ ಚಿಕ್ಕ ಇದೆ ಫುಲ್ಲು. ಸೊ ಸ್ವಲ್ಪ ಕೇರ್ಫುಲ್ ಆಗಿ ಓಡಿಸ್ಬೇಕು ಇಲ್ಲಿ. ಅಂಡ್ ಈ ರೋಡ್ ಹೋಗಿ ಎಲ್ಲಿಗೆ ರೀಚ್ ಆಗುತ್ತೆ ಅಂದ್ರೆ ಕೆಗುಡಿ ಕ್ಯಾಂಪಿಗೆ ಹೋಗಿ ರೀಚ್ ಆಗುತ್ತೆ. ಒನ್ಸ್ ಅಪಾನ್ ಎ ಟೈಮ್ ನಮ್ಮ ಮೈಸೂರಿನ ಮಹಾರಾಜರು ಈ ಫಾರೆಸ್ಟ್ ಒಳಗಡೆ ಒಂದು ದೇವಸ್ಥಾನ ನಿರ್ಮಿಸ್ತಾರೆ. ಆ ದೇವಸ್ಥಾನದ ಹೆಸರು ಕ್ಯಾತದೇವರ ಗುಡಿ. ಆ ಕ್ಯಾತದೇವರ ಗುಡಿ ನಿರ್ಮಾಣ ಆದ ನಂತರನೇ ಈ ಸರೌಂಡಿಂಗಿಗೆ ಕೆಗುಡಿ ಅಂತ ಹೆಸರು ಬರುತ್ತೆ. ಈ ಕೆಗುಡಿ almost middle of the forest ಅಲ್ಲಿ ಬರುತ್ತೆ. ಸೊ ಈ ಕಾರಣದಿಂದ ಇಲ್ಲಿ ಫಾರೆಸ್ಟ್ ನ ಕ್ಯಾಂಪ್ ಲೊಕೇಟ್ ಆಗಿದೆ. ಇದನ್ನ ಕೆಗುಡಿ ಕ್ಯಾಂಪ್ ಅಂತ ಕರೀತಾರೆ. ಈ ಕೆಗುಡಿ ಕ್ಯಾಂಪ್ ನ ಪರ್ಪಸ್ ಏನಂದ್ರೆ ಈ ಬಿಳಿಗಿರಿ ವೈಲ್ಡ್ ಲೈಫ್ ಸ್ಯಾಂಚುರಿನ ನೋಡ್ಕೊಳ್ಳೋದು ಅಂಡ್ ಮ್ಯಾನೇಜ್ ನ ಮಾಡೋದು, ಇಲ್ಲಿರೋ ಅನಿಮಲ್ಸ್ ನ ಪ್ರೊಟೆಕ್ಟ್ ಮಾಡೋದು ಅಂಡ್ ವಿಸಿಟರ್ಸ್ ನ ಟೇಕ್ ಕೇರ್ ಮಾಡೋದು. ಇನ್ನ ಸುಮಾರು ಪರ್ಪಸ್ಗೋಸ್ಕರ ಈ ಕ್ಯಾಂಪ್ ನ ಪ್ರೊವೈಡ್ ಮಾಡಿದ್ದಾರೆ ಇಲ್ಲಿ. ಇನ್ನ ಅರ್ಧ ಗಂಟೆ ಅಷ್ಟೇ ಟೈಮ್ ಇರೋದು ಫಾರೆಸ್ಟ್ ಗೇಟ್ ಕ್ಲೋಸ್ ಆಗೋದಕ್ಕೆ. ಅಷ್ಟರಲ್ಲಿ ಈ ರೋಡಲ್ಲಿರೋ ಅನಿಮಲ್ಸ್ ನ ಹುಡಿಕೊಂಡು ನೋಡ್ಕೊಂಡು ಹೋಗ್ಬೇಕು, ಎಕ್ಸಿಟ್ ಆಗ್ಬೇಕು. ಬೆಳಿಗ್ಗೆಯಿಂದ ಕಷ್ಟಪಟ್ಟಿರೋದಕ್ಕೆ ಅಟ್ಲೀಸ್ಟ್ ಒಂದು ಜಿಂಕೆ ಆದ್ರೂ ಕಾಣಿಸಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಜೊತೆಗೆ ಎಲಿಫೆಂಟ್ ಆರ್ ಲಯನ್ ಏನಾದ್ರು ಸಿಕ್ಬಿಟ್ರೆ ಅಂತ ಇನ್ನ ಡಬಲ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಈ ವಿಂಟರ್ ಸೀಸನ್ ಅಲ್ಲಿ ಎಲಿಫೆಂಟ್ ಸಿಗೋದೇ ಕಷ್ಟ, ಇನ್ನ ಲಯನ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಲೇಬಾರ್ದು ಗುರು. ನಾವು ಪ್ರೀವಿಯಸ್ಲಿ ರೈಡ್ ಮಾಡಿದ ರೋಡ್ಗಿಂತ ಇದು ಸ್ವಲ್ಪ ಖತರ್ನಾಕ್ ಆಗೈತೆ ರೋಡು. ಅಂದ್ರೆ ಫಾರೆಸ್ಟ್ ಸ್ವಲ್ಪ ಡೆನ್ಸ್ ಆಗೈತೆ ಅಂಡ್ ಕತ್ಲೆ ಬೇರೆ ಆಗ್ತಿದೆ. ಸೊ ಸ್ವಲ್ಪ ಡೇರಿಂಗ್ ಆಗಿದೆ ಇಲ್ಲಿ ರೈಡ್ ನ ಮಾಡೋದಕ್ಕೆ. ಅಂಡ್ ಅದ್ರ ಜೊತೆಗೆ ಈ ರೋಡಲ್ಲಿ ಹಂಪ್ಸ್ಗಳು ಜಾಸ್ತಿ ಇದಾವೆ. ಅಂಡ್ ಬರ್ತಾ ಬರ್ತಾ ರೋಡು ಅಲ್ಲಲ್ಲೇ ಡ್ಯಾಮೇಜ್ ಆಗಿದೆ. ಸೊ ಈ ಕಿತ್ತೋಗಿರೋ ರೋಡಲ್ಲಿ ಇನ್ನ 25 ಮಿನಿಟ್ಸ್ ಅಲ್ಲಿ ಹೆಂಗೆ ಈ ಫಾರೆಸ್ಟ್ ನ ಎಕ್ಸಿಟ್ ಆಗದಂತ ಒಂದು ಸ್ಮಾಲ್ ಟೆನ್ಷನ್ ಕ್ರಿಯೇಟ್ ಆಗಿದೆ ಗುರು. ಫುಲ್ ಚಳಿ ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅರೌಂಡ್ 5 ಕಿಲೋಮೀಟರ್ ಅಷ್ಟು ಫಾರೆಸ್ಟ್ ಹೊರಗಡೆ ಬಂದಿದ್ದೀವಿ. ಇನ್ನು ಆನೆ ಲದ್ದಿ ಬಿಟ್ಟು ಬೇರೆ ಏನೂ ಸಿಕ್ಕೇ ಇಲ್ಲ ಗುರು.
ಇಲ್ಲಿಗೆ ಯಾವ ಟೈಮಲ್ಲಿ ವಿಸಿಟ್ ಮಾಡಿದ್ರೆ ಆ್ಯಂಡ್ ಬೈಕ್ ರೈಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೆಲವರಿಗೆ ಡೌಟ್ ಇರುತ್ತೆ. ನನ್ನ ಸಜೆಷನ್ನು, ನೀವೇನಾದ್ರು ಅನಿಮಲ್ಸ್ ನೋಡ್ಬೇಕಂತಿದ್ರೆ ಸಮ್ಮರ್ ಟೈಮಲ್ಲಿ ಬನ್ನಿ. ಸಮ್ಮರ್ ಟೈಮಲ್ಲಿ ಬಂದರೆ ಕಾಮನ್ ಆಗಿ ಆನೆಗಳು ರೋಡ್ ಸೈಡಲ್ಲಿ ಕಾಣಿಸ್ತವೆ. ಯಾಕಂದ್ರೆ ನಾನು ಪ್ರೀವಿಯಸ್ಲಿ 2 ಸಲ ಬಂದಿದ್ದೆ ಸಮ್ಮರ್ ಟೈಮಲ್ಲಿ, 2 ಸಲನೂ ಆನೆಗಳನ್ನ ನೋಡಿದೆ. ಇನ್ನ ನೇಚರ್ನ ಫೀಲ್ ಮಾಡ್ಕೊಂಡು ಒಂದು ಕೂಲ್ ವೆದರಲ್ಲಿ ಬೈಕ್ ರೈಡ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕನ್ನೋರಿಗೆ ವಿಂಟರ್ ಆರ್ ಮಾನ್ಸೂನ್ ಸೀಸನ್ ಅಲ್ಲಿ ಬನ್ನಿ, ಸಖತ್ತಾಗಿರುತ್ತೆ ರೈಡಿಂಗ್ ಮಾತ್ರ. ಪೋಸ್ಟ್ ಮಾನ್ಸೂನ್ ಆರ್ ವಿಂಟರ್ ಟೈಮಲ್ಲಿ ಬರೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ ಇಲ್ಲಿ ಫುಲ್ಲು ಗ್ರೀನ್ ಆಗಿರುತ್ತೆ ಗುರು. ಎಂತಕ್ಕೆ ಮಳೆ ಹುಯ್ದಿರುತ್ತೆ, ಎಲ್ಲ ಬೆಳೆದಿರುತ್ತೆ ಗಿಡ ಮರಗಳೆಲ್ಲ, ಸೊ ಫುಲ್ ಗ್ರೀನರಿ ಇರುತ್ತೆ ಗುರುವೇ. ಇವಾಗ ಅರೌಂಡ್ 8 to 9 kilometre ಅಷ್ಟು ಫಾರೆಸ್ಟ್ ಹೊರಗಡೆ ಬಂದಿದ್ದೀವಿ. ಅಂದ್ರೆ ಅರ್ಧ ರೋಡ್ನ ಕವರ್ ಮಾಡಿದೀವಿ, ಇನ್ನ ಅರ್ಧ ರೋಡ್ ಟ್ರಾವೆಲ್ ಮಾಡಬೇಕು. ಆ್ಯಂಡ್ ನಮ್ಗಿರೋ ಟೈಮ್ ಇನ್ನ 15 ಮಿನಿಟ್ಸ್ ಅಷ್ಟೇನೆ. ಅಷ್ಟರಲ್ಲಿ ಎಕ್ಸಿಟ್ ಆಗಬೇಕು ಫಾರೆಸ್ಟಿಂದ. If in case late ಆಗಿ ಗೇಟ್ ಕ್ಲೋಸ್ ಆದ್ರೆ ಹೊರಗಡೆ ಬಿಡಲ್ಲ, ಇಲ್ಲೇ ಸ್ಟೇ ಆಗಬೇಕಾಗತ್ತೆ. ನಾಳೆ ಬೆಳಿಗ್ಗೆ ಹೋಗ್ಬೇಕಾಗತ್ತೆ ಫಾರೆಸ್ಟಿಂದ. ಸೊ ನಾವು ಇಲ್ಲಿಂದ ಸ್ಪೀಡಾಗಿ ಹೊಡಿಬೇಕು ಬೈಕ್ನ. ಅನಿಮಲ್ಸ್ ಕಾಣಿಸೋ ತನಕ ಫುಲ್ ಸ್ಪೀಡಾಗಿ ಹೊಡಿಯೋಣ, ಅಲ್ಲಿಂದ ಸ್ಲೋ ಮಾಡೋಣ ಬನ್ನಿ. ನೀವೇನಾದ್ರು ಸಮ್ಮರ್ ಟೈಮಲ್ಲಿ ಬಂದರೆ ಈ ಸ್ಪಾಟ್ನ ನೋಡ್ಕೊಳ್ಳಿ. ಇಲ್ಲಿ ಕಾಮನ್ ಆಗಿ 99% ಆನೆಗಳು ಕಾಣಿಸ್ತವೆ. ಅದಕ್ಕೆ ನೀರಲ್ಲಿ ಬಂದು ಆಟ ಆಡ್ತಿರ್ತವೆ, ಆರ್ ನೀರು ಕುಡಿಯೋದಕ್ಕೆ ಬಂದಿರ್ತವೆ. ಸೊ ಈ ಥರ ನೀರಿರೋ ಜಾಗಗಳನ್ನ ಆದಷ್ಟು ಫೋಕಸ್ ಮಾಡಿ ಬಂದಾಗ ಆನೆಗಳನ್ನ ನೋಡ್ಬೋದು. ಆ್ಯಂಡ್ ಟ್ರೆಕ್ಕಿಂಗ್ ಪ್ರಿಯರಿಗೆ, ಅಡ್ವೆಂಚರ್ ಪ್ರಿಯರಿಗೆ ಒಂದು ಗುಡ್ ನ್ಯೂಸ್ ಇದೆ. ಏನಂದ್ರೆ ಈ ಫಾರೆಸ್ಟಲ್ಲಿ ಟ್ರೆಕ್ಕಿಂಗ್ ಅಲೋ ಇದೆ ಗುರು. ಈ ವಿಷಯ ಆಲ್ಮೋಸ್ಟ್ 90% ಜನರಿಗೆ ಗೊತ್ತಿಲ್ಲ, ಅದಕ್ಕೆ ಯಾರು ಇಲ್ಲಿ ಟ್ರೆಕ್ಕಿಂಗ್ ಹೋಗೋದಿಲ್ಲ. ಬಟ್ ಇಲ್ಲಿ ಟ್ರೆಕ್ಕಿಂಗ್ ಅಲೋ ಇದೆ. ಇಲ್ಲಿ ಟ್ರೆಕ್ಕಿಂಗ್ ನ ಮಾಡ್ಬೇಕಂದ್ರೆ ಫಾರೆಸ್ಟ್ ಆಫೀಸ್ ಇಂದ ಪರ್ಮಿಷನ್ ತಗೋಬೇಕಾಗತ್ತೆ. ಸೊ ಯಾರು ಟ್ರೆಕ್ಕಿಂಗ್ ನ ಇಷ್ಟಪಡ್ತೀರಾ ಅಂಡ್ ಅಡ್ವೆಂಚರ್ ನ ಇಷ್ಟಪಡ್ತೀರಾ ಅವರೆಲ್ಲ ಇಲ್ಲಿ ಒಂದ್ಸಲ ಟ್ರೆಕ್ಕಿಂಗ್ ನ ಟ್ರೈ ಮಾಡಿ. ಎಂತಕ್ಕೆ ಅಂದ್ರೆ ಇಷ್ಟೊಂದು ದೊಡ್ಡ ತಿಕ್ಕು ಫಾರೆಸ್ಟ್ ಒಳಗಡೆ ಟ್ರೆಕ್ಕಿಂಗ್ ಮಾಡೋದು ಒಂದು ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ಮತ್ತೆ ಥ್ರಿಲ್ಲಿಂಗ್ ನ ಕೊಡುತ್ತೆ ಗುರು. ಕೆಲವರಿಗೆ ಡೌಟ್ ಇರುತ್ತೆ, ಟಿಕೆಟ್ ನ ಬುಕ್ ಮಾಡಕ್ಕೆ ಎಲ್ಲೋಗಿ ವಿಸಿಟ್ ಮಾಡಬೇಕು, ಹೆಂಗ್ ಬುಕ್ ಮಾಡ್ಬೇಕಂತ. ಅದನ್ನ ಕ್ಲಿಯರ್ ಮಾಡ್ತೀನಿ, ವೆಯ್ಟ್ ಮಾಡಿ. ಇಲ್ಲಿ ಸ್ಲೋ ಮಾಡ್ಕೊಂಡು ಆನೆಗಳನ್ನ ಹುಡುಕ್ತಿದೀವಿ ಗುರು, ಬಟ್ ಆನೆಗಳೇ ಸಿಗ್ತಿಲ್ಲ. ವಾಟರ್ ಇರೋ ಎಲ್ಲಾ ಜಾಗದಲ್ಲೂ ಸ್ಲೋ ಮಾಡ್ಕೊಂಡು ಹುಡುಕ್ತಿದೀವಿ, ಬಟ್ ಎಲ್ಲೂ ಸಿಗ್ತಿಲ್ಲ. ಇನ್ನ ಸ್ವಲ್ಪ ದೂರ ಹೋದ್ರೆ ಸಿಗ್ಬೋದು, ಎಂತಕ್ಕೆ ತಿಕ್ಕು ಫಾರೆಸ್ಟ್ ಸ್ಟಾರ್ಟ್ ಆಗಿದೆ. ಅಂಡ್ ಆಲ್ಮೋಸ್ಟ್ ಫಾರೆಸ್ಟ್ ನ ಮಿಡಲಿಗೆ ಬಂದಿದೀವಿ. ಸೊ ಸಿಗತ್ತೆ ಅನ್ಕೊಂಡಿದೀವಿ. ಇಲ್ಲಿ ಮೇಲ್ಗಡೆ ಗೇಟು ಕ್ಲೋಸ್ ಆಗೋ ಟೈಮಲ್ಲಿ ಸ್ವಲ್ಪ ಟೆನ್ಷನ್ಸ್ ಜೊತೆ ಈ ತಿಕ್ಕು ಫಾರೆಸ್ಟ್ ಒಳಗಡೆ ಈ ಕಿತ್ತೋಗಿರೋ ರೋಡಲ್ಲಿ ಅನಿಮಲ್ಸ್ ನ ಹುಡಿಕೊಂಡು ರೈಡ್ ಮಾಡ್ತಿರೋ ಒಂದು ನೆಕ್ಸ್ಟ್ ಲೆವೆಲ್ ಥ್ರಿಲ್ಲಿಂಗ್ ನ ಕೊಡ್ತಿದೆ ಗುರು. ಈ ಫಾರೆಸ್ಟ್ ಅಲ್ಲಿ ಟ್ರೆಕ್ಕಿಂಗಿಗೆ ಪರ್ಮಿಷನ್ ಬೇಕಂದ್ರೆ ಫಸ್ಟ್ ಕೆಗುಡಿ ಕ್ಯಾಂಪಿಗೆ ಹೋಗಿ ಅಲ್ಲಿ ಆಫೀಸರ್ಸ್ ಹತ್ರ ಪರ್ಮಿಷನ್ ತಗೊಂಡು ನಂತರ ಅವರು ಒಂದು ಗೈಡ್ನ ಪ್ರೊವೈಡ್ ಮಾಡ್ತಾರೆ. ಆ ಗೈಡ್ನ ಕರ್ಕೊಂಡು ಟ್ರೆಕ್ಕಿಂಗಿಗೆ ಹೋಗ್ಬೇಕಾಗತ್ತೆ. ಅಂಡ್ ಸಫಾರಿ ಪ್ರಿಯರಿಗೋಸ್ಕರ ಅಂತ ಇಲ್ಲಿ ಸಫಾರಿ ಕೂಡ ಇದೆ. ಇಲ್ಲಿ ಸಫಾರಿ ಹೋಗ್ಬೇಕಂದ್ರೆ ಫಸ್ಟು ಕೆಗುಡಿ ಕ್ಯಾಂಪಿಗೆ ಹೋಗ್ಬೇಕು. ಅಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಅರೌಂಡ್ 750 ಏನೋ ಪೇ ಮಾಡಿಸ್ಕೊಳ್ತಾರೆ ಜೀಪಿಗೆ. ನೆಕ್ಸ್ಟ್ ಫಾರೆಸ್ಟ್ ನ ಜೀಪಲ್ಲೇ ಫಾರೆಸ್ಟ್ ಒಳಗಡೆ ಕರ್ಕೊಂಡು ಹೋಗ್ತಾರೆ ವಿತ್ ಗೈಡ್. ಅಂಡ್ ಬರ್ಡ್ ವಾಚರ್ಸ್ಗೂ ಒಂದು ಗುಡ್ ನ್ಯೂಸ್ ಇದೆ, ಇಲ್ಲಿ ಬರ್ಡ್ ವಾಚಿಂಗ್ ಕೂಡ ಅಲೋ ಇದೆ ವಿತ್ ಪರ್ಮಿಷನ್. ಬರ್ಡ್ ವಾಚಿಂಗ್ ಹೋಗ್ಬೇಕಂದ್ರೆ ಫಸ್ಟ್ ಕೆಗುಡಿ ಫಾರೆಸ್ಟ್ ಹೋಗಿ ಪರ್ಮಿಷನ್ ತಗೊಂಡು ವಿತ್ ಗೈಡ್ ಕರ್ಕೊಂಡು ಹೋಗ್ಬೇಕಾಗತ್ತೆ. ಫೈನಲಿ ನಮ್ಗೆ ಜಿಂಕೆಗಳು ಕಾಣಿಸೋದಕ್ಕೆ ಸ್ಟಾರ್ಟ್ ಆದ್ವ ಗುರು. ಬೆಳಗ್ಗೆಯಿಂದ ಕಷ್ಟಪಟ್ಟು ವೈಲ್ಡ್ ಅನಿಮಲ್ಸ್ ನ ನೋಡ್ಬೇಕಂತ ಪೇಷನ್ಸ್ ಇಂದ ಹುಡುಕ್ತಾ ಬಂದಿದ್ದಕ್ಕೆ ಕೊನೆಗೂ ಜಿಂಕೆಗಳನ್ನ ನೋಡಿದ್ವಿ. ಸೊ ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಿದೆ ಗುರು. ಇಲ್ಲಿ ಜಿಂಕೆಗಳು ಸಿಕ್ಕಿವೆ ಅಂದ್ಮೇಲೆ ಇನ್ನ ಮುಂದೆ ಇನ್ನ ಅನಿಮಲ್ಸ್ ಗಳು ಸಿಗ್ಬೋದು, ನೋಡೋಣ ಬನ್ನಿ. ಫಾರೆಸ್ಟ್ ಗೇಟ್ ಕ್ಲೋಸ್ ಆಗೋದಕ್ಕಿಂತ ಸ್ವಲ್ಪ ಹೊತ್ತಿದೆ ಅಷ್ಟೇ. ಸೊ ಗಾಡಿನ ಸ್ಪೀಡ್ ಆಗಿ ಎತ್ತುತ್ತೀನಿ ಇವಾಗ. ಎಲ್ಲಾದ್ರೂ ಅನಿಮಲ್ಸ್ ಸಿಕ್ತಾಗ ಸ್ಲೋ ಮಾಡ್ಕೊಂಡು ನೋಡ್ಕೊಂಡು ಹೋಗೋಣ.
ವಾವ್, ಏನ್ ಗುರು ಇದು! ಲೆಫ್ಟ್ ಅಲ್ಲಿ ವ್ಯಾಲಿ ಮತ್ತೆ ಸೀನಿಕ್ ವ್ಯೂ, ಅಂಡ್ ರೈಟ್ ಅಲ್ಲಿ ನೋಡಿದ್ರೆ ಫುಲ್ ತಿಕ್ಕು ಫಾರೆಸ್ಟ್. ಬ್ರೀತ್ ಟೇಕಿಂಗ್ ರೈಡಿಂಗ್ ಗುರು. ಈ ರೋಡ್ ನ ಎಕ್ಸಿಟ್ ಆಗೋದಕ್ಕೆ ನಮ್ಗೆ ಇನ್ನ ಸ್ವಲ್ಪ ಸ್ವಲ್ಪ ದೂರ ಇದೆ. ಅಂಡ್ ಈ ಫಾರೆಸ್ಟ್ ನ ಗೇಟ್ ಕ್ಲೋಸ್ ಆಗೋದಕ್ಕಿಂತ ಸ್ವಲ್ಪ ಹೊತ್ತಿದೆ. ಸೊ ಅಷ್ಟರಲ್ಲಿ ನಾವು ಈ ಗೇಟ್ ನ ಎಕ್ಸಿಟ್ ಆಗ್ಬೇಕು. If in case exit ಆಗಿಲ್ಲ ಅಂದ್ರೆ ಇಲ್ಲೇ ಉಳ್ಕೋಬೇಕಾಗತ್ತೆ. ಸೊ ಆದಷ್ಟು ಬೇಗ ಎಕ್ಸಿಟ್ ಆಗ್ಬೇಕು. ಎಕ್ಸಿಟ್ ಆದ್ಮೇಲೆ ಎಷ್ಟೊತ್ತಿಗೆ ಬೇಕಾದ್ರೂ ಮನೆಗೆ ಹೋಗ್ಬೋದು, ಆಮೇಲೆ ಏನು ಇಶ್ಯೂಸ್ ಇರಲ್ಲ. ಮತ್ತೆ ನಮ್ಗೆ ಜಿಂಕೆಗಳು ಸಿಗ್ತಾವ ಗುರು. ಎಲಿಫೆಂಟ್ ಅಂತೂ ಸಿಗ್ಲೇ ಇಲ್ಲ ಕೊನೆಗೂನು. ಎಲ್ಲಾ ಜಿಂಕೆಗಳು ನಮ್ಮನ್ನೇ ನೋಡ್ಕೊಂಡು ನಿಂತಿದಾವೆ. ಎಲ್ಲಿ ನೋಡು ಬ್ರೋ, ಒಂಟಿ ಸಲಗ ನಮ್ಮನ್ನೇ ಗುರಾಯಿಸ್ತೈತೆ. ಗುರುವೇ, ಇವಾಗ ಫೈನಲಿ ಎಕ್ಸಿಟ್ ಆದ್ವಿ ಫಾರೆಸ್ಟ್ ಗೇಟ್ ನ. ಇನ್ನ ಒಂದೇ ಒಂದ್ ನಿಮಿಷ ಇತ್ತು. ಒಂದ್ ನಿಮಿಷ ಮಿಸ್ ಆಗಿದ್ರೆ ಇಲ್ಲ ಸಿಗಾಕತ್ತಿದ್ವಿ. ಬಟ್ ಫೈನಲಿ ಎಕ್ಸಿಟ್ ಆಗ್ಬಿಟ್ವಿ. ಇವಾಗ ಸೀದಾ ಮನೆಗೆ ಹೋಗ್ತಿರೋದೆ. ಅಂಡ್ ಕ್ಯಾಂಪ್ ಬೇಸ್ ಹತ್ರ ಮತ್ತೆ ಎಕ್ಸಿಟ್ ಹತ್ರ ವಿಡಿಯೋ ರೆಕಾರ್ಡಿಂಗ್ ಮಾಡೋದಕ್ಕಾಗಲಿಲ್ಲ. ಎಂತಕ್ಕೆ ಅಂದ್ರೆ ನನಗೆ ಫಸ್ಟೇ ವಾರ್ನಿಂಗ್ ಮಾಡಿದ್ರು, ಇಲ್ಲಿ ವಿಡಿಯೋಗ್ರಫಿ ಮಾಡಿದ್ರೆ ಸೀಸ್ ಮಾಡಿ 1000 ಫೈನ್ ಹಾಕ್ತೀನಿ ಅಂತ. ಸೊ ಸಿಗಾಕಂಡ್ರೆ ಬೆಳಗ್ಗೆಯಿಂದ ಕಷ್ಟಪಟ್ಟಿರೋದೆಲ್ಲ ಹೋಗುತ್ತೆ ಅಂತ ಮಾಡಕ್ ಹೋಗ್ಲಿಲ್ಲ.
ಗುರುವೇ, ಫೈನಲಿ ರೈಡಿಂಗ್ನ ಮುಗಿಸ್ಕೊಂಡು ಮನೆ ರೀಚ್ ಆದೆ. ಇವಾಗ ಟೈಮ್ ಅರೌಂಡ್ 11:45 ಆಗಿದೆ. ನೋಡಿದ್ರಲ್ಲ ಎಪಿಸೋಡ್ 1 ಮತ್ತು ಎಪಿಸೋಡ್ 2ನ ಏನೇನೆಲ್ಲ ಆಯಿತು, ಏನೆಲ್ಲ ಫೇಸ್ ಮಾಡಿದೆ ಅಂತ. ಫಸ್ಟು ಸ್ಟಾರ್ಟಿಂಗಲ್ಲೇ ಪೊಲೀಸ್ನವರು ಸ್ಟಾಪ್ ಮಾಡಿಸಿ ರಿಸ್ಟ್ರಿಕ್ಷನ್ಸ್ ಮಾಡಿದರು. ಅಂದರೆ ಇಲ್ಲಿ ವಿಡಿಯೋಗ್ರಫಿ ಅಲೋ ಇಲ್ಲ, if in case ವಿಡಿಯೋಗ್ರಫಿನ ಕಂಟಿನ್ಯೂ ಮಾಡಿದರೆ 1000 ಫೈನ್ ಹಾಕಿ ಫೋನ್ ಕ್ಯಾಮ್ರಾ ಎಲ್ಲ ಸೀಸ್ ಮಾಡ್ತೀನಿ ಅಂತ. ಬಟ್ ನಾನು ಆದರೂ ಬಿಡಲಿಲ್ಲ. ಮುಂದೆ ಬಂದು ಕ್ಯಾಮ್ರಾ ಎಲ್ಲ ಫಿಟ್ ಮಾಡ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಒಂದು ರಿಸ್ಕ್ನ ತಗೊಂಡು ಈ ಜಾಗದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ Subscribe ಆಗಿಲ್ಲ ಅಂದ್ರೆ ಇನ್ನೂ Subscribe ಮಾಡ್ಕೊಳ್ಳಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದು ಜಾಗದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಬೈ ಬೈ, ಟೇಕ್ ಕೇರ್.